ದಯವಿಟ್ಟು ತುಂಬಾ ಟೈಮ್ ಇಂದ ಕಾಯ್ತಾ ಭಾಷಣೆ ಎರಡೇ ಭಾಷಣೆ ಇರುತ್ತೆ ಭಾಷಣ ಆದ್ಮೇಲೆ ನಮ್ಮ ವಾಲಂಟಿಯರ್ಸ್ ದಯವಿಟ್ಟು ಗಮನಿಸಿ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಸ್ವಲ್ಪ ಈ ಲೈನ್ ಬರಬೇಕು ನನ್ನ ಭಾಷಣ ಆದ್ಮೇಲೆ ಸ್ಯಾರೀಸ್ ಎಲ್ಲ ಈ ಲೈನ್ ತಗೋಬನ್ನಿ ಸ್ಯಾರೀಸ್ ಎಲ್ಲ ನನ್ನ ಭಾಷಣ ಆದ್ಮೇಲೆ ಈ ಲೈನ್ ತಗೋಬನ್ನಿ ಕಟ್ಟ ಸೈಕಲ್ ಅನೌನ್ಸ್ ಮಾಡಿದ ಮೇಲೆ ಮಾತ್ರ ತಾವು ಎದ್ದೇಳಬೇಕು ಅಲ್ಲಿವರೆಗೂ ಕೂತ್ಕೋಬೇಕು ಹತ್ತು ಹದಿನೈದು ನಿಮಿಷದಲ್ಲಿ ಕಾರ್ಯಕ್ರಮವನ್ನು ಮುಗಿಸ್ತೀವಿ ನಂದು ಮತ್ತು ಮಾತ್ರ ಇರುತ್ತೆ ದಯವಿಟ್ಟು ಕೂತ್ಕೋಬೇಕು ವೇದಿಕೆ ಮೇಲೆ ಇರುವಂತ ಎಲ್ಲ ಗಣ್ಯರೇ ಮತ್ತು ಏರಿಕೆ ಮುಂದುವ ಭಾಗದಲ್ಲಿರುವಂತ ನನ್ನ ಅಕ್ಕ ತಂಗಿಯರೇ ತಾಯಿಯಂದ್ರೆ ನಾನು ಎರಡು ಸಾವಿರದ ಹನ್ನೆರಡರಿಂದ ಸಮಾಜ ಸೇವೆಯನ್ನು ಮಾಡ್ಕೊಂಡು ಬರ್ತಿದ್ದೆ ನನಗೆ ಒಂದು ಅಪರಾಧ ಆಗಿದ್ದಕ್ಕೋಸ್ಕರ ನಾನು ಬಿಟ್ಬಿಟ್ಟೆ ನಾನು ಎರಡು ಸಾವಿರದ ಇಪ್ಪತ್ತ್ ಮೂರಲ್ಲಿ ಅನ್ಎಕ್ಸ್ಪೆಕ್ಟ್ ಆಗಿ ನಾನು ಈ ರಾಜಕೀಯಕ್ಕೆ ಬಂದೆ ಇಪ್ಪತ್ತನೇ ತಾರೀಕು ನಾಮಿನೇಷನ್ನು ಹತ್ತೊಂಬತ್ತನೇ ತಾರೀಕು ಕೂಡ ನಾನು ಕ್ಯಾಂಡೇಟ್ ಆಗ್ತೀನಿ ಅಂತ ನನಗೆ ಗೊತ್ತಿಲ್ಲ ಆದರೆ ಈ ಮುನ್ಮಾರ್ದಲ್ಲಿ ಇರುವಂತ ಎಲ್ಲಾ ಮುಖಂಡರು ನನಗೆ ಗೊತ್ತಿಲ್ಲದೆ ಪರೋಕ್ಷವಾಗಿ ಮತ್ತು ಪ್ರತ್ಯಕ್ಷವಾಗಿ ಎಲ್ಲರೂ ಅವರು ಮಾತಾಡಿಕೊಂಡು ನನ್ನ ಹೆಸರನ್ನ ಕೊತ್ತೂರು ಮನೆಯವರಿಗೆ ಸೃಷ್ಟಿಸಿದರೆ ಅವ್ರಿಗೆ ಮಟ್ಟ ನಮ್ಮ ಎಲ್ಲಾ ಲೀಡರ್ಗೆ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ ಅದೇ ರೀತಿ ಮನ್ಯವನ್ನ ಕೂಡ ಅಷ್ಟೇ ನಾವು ಯಾವತ್ತೂ ಈ ರಾಜಕೀಯದ ಬಗ್ಗೆ ಯಾವತ್ತೂ ಮಾತಾಡ್ಕೊಂಡಿರಲಿಲ್ಲ ಏಕಾಏಕಿ ನನ್ನ ಮೇಲೆ ಅಭಿಮಾನ ಇಟ್ಟು ನಮ್ಮ ಲೀಡರ್ ಹೇಳಿದ ಟಿಕೆಟ್ ಕೊಡಿಸಿದ ಅವ್ರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ ಮತ್ತು ಅವರ ಮಾತನ್ನು ಯಾವತ್ತೂ ನಾನು ನೀರು ಹೋಗುವುದಿಲ್ಲ ಅವರು ನನ್ನ ಮೇಲೆ ಇಷ್ಟು ಇಟ್ಟುಕೊಂಡಿರುವ ವಿಶ್ವಾಸವನ್ನು ಉಳಿಸುತ್ತೇನೆ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಕೊಡ್ತೀನಿ ನನ್ನ ಅಕ್ಕ ತಂಗಿಯರಿಗೆ ಮತ್ತು ತಾಯಿಯಂದರಿಗೆ ದೇರ್ ದೋಸೆ ಮಾಡಿದ ಬಾಬಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಈ ಎಂಟರ ಸ್ವಾಮಿ ಸನ್ನಿಧಿಯಲ್ಲಿ ಚಾಲನೆ ಮಾಡಲು ನಾವು ಮಧ್ಯಾಹ್ನ ಕರೆದಿಯೋ ಮಧ್ಯಾಹ್ನ ಮುಖಾಂತರ ಇವತ್ತು ಚಾಲನೆ ಮಾಡ್ತಾ ಇದ್ದೀವಿ ನಮ್ಮ ಭಾರತ ಸಂಸ್ಕೃತಿಯಲ್ಲಿ ಹೆಣ್ಣು ಮಕ್ಕಳಿಗೆ ವಿಶೇಷ ಗೌರವ ಇದೆ ಮಹಿಳೆ ನಮ್ಮ ಸಮಾಜದ ಶಕ್ತಿ ಮತ್ತು ನಮ್ಮ ಕುಟುಂಬದ ಕನುಕುಳ ಹಾಗೆ ಮಹಿಳೆಯರಿಗೆ ಎಲ್ಲಿ ಗೌರವಿಸುತ್ತವೋ ಅಲ್ಲಿ ದೇವರು ನೆಲೆಸುತ್ತಾರೆ ಅಂತ ಹೇಳಿಬಿಟ್ಟು ಎಲ್ಲರೂ ಹೇಳ್ತಾರೆ ಸಮಾಜ ಮತ್ತು ರಾಷ್ಟ್ರ ನಿರ್ಮಾಣದಲ್ಲಿ ಮಹಿಳೆಯರ ಪಾತ್ರ ಮುಖ್ಯವಾಗಿರುತ್ತೆ ನಿರ್ವಹಿಸುವುದು ನಮ್ಮ ಹೆಣ್ಣು ಮಕ್ಕಳ ಕೆಲಸ ತುಂಬಾ ಮುಖ್ಯವಾಗಿರುತ್ತೆ ಗಡಿ ಕೆಲಸ ಕಾಯು ಕೆಲಸ ನೀವು ಕಣ್ಣಿಂದ ನೋಡಿದ್ರ ಒಂದು ವಾರದ ಹಿಂದೆ ನಾವು ಸಿಂಧೂರ ಆಪರೇಷನ್ ಆಪರೇಷನ್ ಸಿಂಧೂರ ಅಂತ ಮಾಡಿದ್ರು ಎರಡು ಹೆಣ್ಣು ಮಕ್ಕಳನ್ನು ಮೊದಲು ಚಲಿಸಿತ್ತು ನಿಮ್ಗೆಲ್ಲ ಗೊತ್ತೇ ಇದೆ ಎಲ್ಲ ಲಕ್ಷ್ಮಿಯ ಕೂಡ ನಾವು ಆರಾಧನೆ ಮಾಡ್ತೀವಿ ನೋಡಿ ಎಲ್ಲರೂ ಕೂಡ ಮಹಿಳೆಯ ಹೆಸರೆ ಹಾಗೆ ನಮಗೆ ಶಕ್ತಿ ಕೊಡೋದು ಕೂಡ ನಮಗೆ ದುರ್ಗೆ ಇಡೀ ಪ್ರಪಂಚದಲ್ಲಿ ನಾವು ಎಲ್ಲಿ ಕೂಡ ಇಲ್ಲದೆ ಅಂತ ನಮ್ಮ ಭಾರತದಲ್ಲಿ ಹೆಣ್ಣು ಮಕ್ಕಳಿಗೆ ಕೊಡ್ತೀವಿ ಸಪೋರ್ಟ್ ಮಾಡಿದ್ರೆ ಮಾತ್ರ ಈ ದೇಶ ಆಗುತ್ತೆ ಒಳ್ಳೆಯ ಸಮಾಜವನ್ನು ನಿರ್ಮಿಸಬಹುದು ಪುರಾಣದಲ್ಲಿ ಹೇಳ್ತಾರೆ ಹತ್ತು ಆಚಾರ್ಯರಿಗೆ ಉಪಾಧ್ಯಾಯರು ಸಮ ನೂರು ಉಪಾಧ್ಯಾಯರಿಗೆ ಒಂದು ತಂದೆ ಸಮ Yeah no